ಕಬ್ಬು ಬೆಳೆಗಾರರ ಹಿತದೃಷ್ಟಿಯಿಂದ bssk ಪುನಶ್ಚೇತನಕ್ಕೆ ಒತ್ತಾಯ. ಕಾರ್ಖಾನೆಯ ಮುನ್ನೂರು ಕೋಟಿ ಬಾಕಿಗೆ ಸಂಜಯ್ ಖೇಣಿ ಹಾಗೂ ಸುಭಾಷ್ ಕಲ್ಲೂರ್ ಕಾರಣ. ಇದರ ಬಗ್ಗೆ ಸಿಒಡಿ ಎನ್ಕ್ವೈರಿ ಆಗಬೇಕು, ಸುಭಾಷ್ ಕಲ್ಲೂರ್ ರಾಜೀನಾಮೆ ನೀಡಬೇಕು ಎಂದು ಒತ್ತಾಯ. ರಾಜೀನಾಮೆ ನೀಡಿ ಕಾರ್ಖಾನೆಯ ಪುನರ್ ಆರಂಭಕ್ಕೆ ಅನುವು ಮಾಡಿಕೊಡಬೇಕು, ಇಲ್ಲ ಅಂದ್ರೆ ಆ ಫ್ಯಾಕ್ಟರಿ ಪೂರ್ತಿ ಬರ್ಬಾದ್ ಆಗುತ್ತೆ ಎಂದು ಉದ್ಯಮಿ ಸುಭಾಷ್ ಗಂಗಾ ದುಬಲ್ಗುಂಡಿ ಆರೋಪ ಮಾಡಿದ್ದಾರೆ. Humnabad ನಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಸುಭಾಷ್ ಗಂಗಾ.
ಅಂದ್ರೆ one four April two thousand ten ಹಿಡಿದು ಕನ್ಸಿಡರ್ ಮಾಡಿದಾಗ ಆಡಳಿತ ಮಂಡಳಿ ಅಧ್ಯಕ್ಷರು, ಆಡಳಿತ ಮಂಡಳಿ ಸಂಜಯ್ ಖೇಣಿ ಅಂಡ್ ಸುಭಾಷ್ ಕಲ್ಲೂರು ಈ ಮುನ್ನೂರು ಕೋಟಿ ಬಾಕಿ ಅಲ್ಲಕ್ಕೆ ಅವರೇ ಕಾರಣ. ಇದು ಸಿ ಒ ಡಿ ಎನ್ಕ್ವೈರಿ ಆಗಬೇಕು ಸರ್ಕಾರ ವತಿಯಿಂದ. ಈ ಕೂಡಲೇ ನೈತಿಕ ಹೊಣೆ ಹೊತ್ತಿ ಸುಭಾಷ್ ಕಲ್ಲೂರ್ ರಾಜೀನಾಮೆ ಮಾಡಬೇಕು. ಮುಂದೆ ಆ ಫ್ಯಾಕ್ಟ್ರಿ ಪುನರ್ ಆರಂಭ ಮಾಡಲಿಕ್ಕೆ ಅನುವು ಮಾಡಿಕೊಡ್ಬೇಕು. ಇಲ್ಲ ಅಂದ್ರೆ ಆ ಫ್ಯಾಕ್ಟ್ರಿ ಪೂರಾ ಬರ್ಬಾದ ಹೋಗ್ತದ. ಇದು I C C ನಲ್ಲಿದೆ. ಅವರು ಕೂಡಲೇ ರಾಜೀನಾಮೆ ಕೊಟ್ರೆ ಸರ್ಕಾರ ವತಿಯಿಂದ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ Eshwar Khandre ಅವರು ಸರ್ಕಾರದಿಂದ ಐವತ್ತು ಕೋಟಿ ರೂಪಾಯಿ ತಂದು ಅಡ್ವೈಸರಿ ಕಮಿಟಿ ಕೂಡಿಸಿ ಸ್ಟಾರ್ಟ್ ಮಾಡ್ಬೋದು. ಒಂದು ಆಪ್ಷನ್ ಇದೆ. ಸೆಕೆಂಡ್ ಆಪ್ಷನ್ ಇದೆ ಎಲೆಕ್ಷನ್ ಆಗ್ಬೋದು. ಥರ್ಡ್ ಆಪ್ಷನ್ ಇದೆ, ನಾನು ರಾಜಶೇಖರ್ ಪಾಟೀಲ್ ಮಾಜಿ ಮಂತ್ರಿಗಳಾದ Humnabad ಕಾನ್ಸ್ಟಿಟ್ಯೂನ್ಸಿ ಮಾಜಿ ಶಾಸಕರಾದ ಹದಿನೈದು ವರ್ಷ ಅವ್ರು ಶಾಸಕರಿದ್ರು. ಲಾಸ್ಟ್ ಟೈಮ್ ಹದಿನೆಂಟು ಡಿಸೆಂಬರ್ ಏನು ಟೆಂಡರ್ ಪ್ರಕ್ರಿಯೆ ಆಯಿತು, ಅವರು ಬೆಳಗಾವಿ ಅಧಿವೇಶನದಲ್ಲಿ ಹೋಗಿ ಕೂತಿ ಇದು ಸಹಕಾರ.